ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಎಲ್ಲರ ಕುತೂಹಲ ಇರುವಂಥದ್ದು ಲೋಕಸಭಾ ಚುನಾವಣೆಯ ಫಲಿತಾಂಶ ಏನು ಬರಬಹುದು, ಬಿಜೆಪಿಗೆ ಎಷ್ಟು ಸೀಟ್ ಬರ್ಬೋದು, ಎನ್ ಡಿ ಎ ಒಕ್ಕೂಟಕ್ಕೆ ಎಷ್ಟು ಸ್ಥಾನಗಳು ಬರ್ಬೋದು, ಕಾಂಗ್ರೆಸ್ ಎಷ್ಟು ಸ್ಥಾನಗಳಲ್ಲಿ ಗೆಲ್ಲಬಹುದು, ಹಾಗೆ I N D I A ಒಕ್ಕೂಟ ಎಷ್ಟು ಸ್ಥಾನಗಳನ್ನ ಪಡಿಬಹುದು. ನೋಡಿ, ರಿಸಲ್ಟ್ ಬರೋದು ಜೂನ್ ನಾಲ್ಕನೇ ತಾರೀಕು. ಆದರೆ ಜೂನ್ ಒಂದನೇ ತಾರೀಕು ಸಂಜೆ ಆರು ಮೂವತ್ತರಿಂದ ಎಕ್ಸಿಟ್ ಪೋಲ್ನ ಪ್ರಸಾರ ಮಾಡಬಹುದು. ಆ ಎಕ್ಸಿಟ್ ಪೋಲ್ನ ನಂಬರ್ಸ್ ಯಾವ ರೀತಿ ಬರಬಹುದು, ನಾನು ಆ ಅಂಕಿಅಂಶಗಳನ್ನ ಹೇಳ್ತೀನಿ. ಎಷ್ಟೆಷ್ಟು ಅಂಕಿ ಸಂಖ್ಯೆಗಳು ಎಕ್ಸಿಟ್ ಪೋಲ್ನಲ್ಲಿ ಬರ್ತಾ ಇದೆ, ಒಂದು ಅಂದಾಜಿನ ಪ್ರಕಾರ, ಸಾಧ್ಯತೆಗಳ ಪ್ರಕಾರ ಎಷ್ಟು ಸ್ಥಾನಗಳನ್ನ ಬಿಜೆಪಿ ಪಡಿಬಹುದು, ಎಷ್ಟು ಸ್ಥಾನಗಳನ್ನ ಎನ್ ಡಿ ಎ ಪಡಿಬಹುದು, ಹಾಗೆ ಕಾಂಗ್ರೆಸ್ ಎಷ್ಟು ಸೀಟ್ ಗೆಲ್ಲುತ್ತೆ, I N D I A ಒಕ್ಕೂಟ ಎಷ್ಟು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂಥ ಸ್ಪಷ್ಟವಾದ ಬಹುತೇಕ ನಿಖರವಾದ ಅಂಕಿಅಂಶವನ್ನು ಕೊಡ್ತೀನಿ. ಯಾಕಂದ್ರೆ ಎಲ್ಲರ ಕುತೂಹಲ ಇರೋದು ಅದೇ. ಈಗ ಏನಾಗ್ಬೋದು ಎಕ್ಸಿಟ್ ಪೋಲ್? ನೋಡಿ, ಎಕ್ಸಿಟ್ ಪೋಲ್ ಅಂದ್ರೆ ಮತದಾನೋತ್ತರ ಸಮೀಕ್ಷೆ. ಮತದಾರರು ವೋಟ್ ಮಾಡಿ ಬಂದ ಕೂಡಲೇ ಅವರ ಅಭಿಪ್ರಾಯವನ್ನ ಸಂಗ್ರಹಿಸಿ ಸಮೀಕ್ಷೆಯನ್ನ ಪ್ರಕಟಿಸೋದು, ಅದು ಎಕ್ಸಿಟ್ ಪೋಲ್, ಮತದಾನೋತ್ತರ ಸಮೀಕ್ಷೆ. ಯಾವಾಗ ವೋಟ್ ಮಾಡಿದ ನಂತರ ಅಭಿಪ್ರಾಯವನ್ನು ಪಡೆಯಲಾಗುತ್ತೆ, ಬಹುತೇಕ ಅಕ್ಯುರೇಟ್ ಆಗಿರುವಂತ ಸಾಧ್ಯತೆ ಇರುತ್ತೆ. ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ಈಗ ಹತ್ತು ತಿಂಗಳ ಹಿಂದೆ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ಆಯ್ತಲ್ಲ, ಆಗ ಇಂಡಿಯಾ ಟುಡೇ ಅವರು ಇದೇ ರೀತಿಯ ಎಕ್ಸಿಟ್ ಪೋಲ್ ಮಾಡಿದ್ರು, ಮತದಾನೋತ್ತರ ಸಮೀಕ್ಷೆ. ಅದರಲ್ಲಿ ಅವರು ಸ್ಪಷ್ಟವಾಗಿ ಸೀಟ್ ಶೇರ್ನ ಪ್ರೊಜೆಕ್ಟ್ ಮಾಡಿದ್ರು. ಕಾಂಗ್ರೆಸ್ ನೂರ ಇಪ್ಪತ್ತೆರಡರಿಂದ ನೂರ ನಲವತ್ತು ಸ್ಥಾನಗಳಲ್ಲಿ ಗೆಲ್ಬಹುದು ಅಂತ, ಹಾಗೆ ಬಿಜೆಪಿ ಅರವತ್ತೆರಡರಿಂದ ಎಂಬತ್ತು ಸ್ಥಾನಗಳಲ್ಲಿ ಗೆಲ್ಬಹುದು ಅಂತ, ಜೆ ಡಿ ಎಸ್ ಇಪ್ಪತ್ತರಿಂದ ಇಪ್ಪತ್ತೈದು ಅನ್ನುವಂಥ ಒಂದು ಲೆಕ್ಕಾಚಾರವನ್ನ ಕೊಟ್ಟಿದ್ರು. ಹಾಗೆ ಇತರರು ಒಂದು ಮೂರು ಸೀಟ್ ಗೆಲ್ಬಹುದು ಅನ್ನುವ ಲೆಕ್ಕಾಚಾರ ಕೂಡ ಇತ್ತು ಅನ್ನುವಂಥದ್ದು. ಅದೇ ಪ್ರಕಾರ ಬಂತು ಎಕ್ಸಿಟ್ ಪೋಲ್. ಯಾವ ರೀತಿ ಇಂಡಿಯಾ ಟುಡೇ ಸಮೀಕ್ಷೆ ಮಾಡಿತ್ತು ಅದೇ ರೀತಿ ಬಂತು ಅಂತ. ಸೊ ಆ ದೃಷ್ಟಿಯಿಂದ ಎಕ್ಸಿಟ್ ಪೋಲ್ಗೆ ಬಹಳಷ್ಟು ಮಹತ್ವ ಇರುತ್ತೆ. ನೋಡಿ, ಬೇರೆ ಬೇರೆ ಸುದ್ದಿ ಸಂಸ್ಥೆಗಳೆಲ್ಲವೂ ಕೂಡ ಈ ಮತದಾನೋತ್ತರ ಸಮೀಕ್ಷೆಯನ್ನ ಮಾಡ್ತವೆ. ಹಾಗೆ ಸರ್ವೆ ಮಾಡಲಿಕ್ಕೆ ಅಂತಲೇ ಇರುವಂತಹ ಖಾಸಗಿ ಸಂಸ್ಥೆಗಳು ಕೂಡ ಮತದಾನೋತ್ತರ ಸಮೀಕ್ಷೆಯನ್ನ ಮಾಡ್ತಾರೆ. ಆದರೆ ಎಲ್ಲವನ್ನು ಕೂಡ ಒಗ್ಗೂಡಿಸಿ ಒಂದು ಅಂಕಿಅಂಶ ಬರುತ್ತಲ್ಲ, ಏನು ಸಾಧ್ಯತೆ ಇದೆ? ನಾವು ಮಾಹಿತಿಯನ್ನು ಕಲೆ ಹಾಕಿದಾಗ ನಮಗೆ ಬಂದ ರಿಪೋರ್ಟ್ ಈ ಬಾರಿಯ ಎಕ್ಸಿಟ್ ಪೋಲ್ನ ಪ್ರಕಾರ ಬಿಜೆಪಿ ಸ್ಥಾನ ಪಡೆಯುತ್ತೆ, ಎನ್ ಡಿ ಎ ಸ್ಥಾನ ಪಡೆಯುತ್ತೆ. ಎಸ್, ಮೊದಲು ಅದರ ಕಡೆ ನಾವು ಗಮನ ಹರಿಸಿದ್ವಿ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ no doubt N D A ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥದ್ದು ಎಕ್ಸಿಟ್ ಪೋಲ್ನ ಬಹುತೇಕ ಅಂಕಿಅಂಶಗಳು ಹೇಳ್ತಾ ಇವೆ. ಅಂದ್ರೆ ಟೂ ಸೆವೆಂಟಿ ಟೂ ಅಂತೂ ರೀಚ್ ಆಗ್ತಾರೆ, ಅಲ್ಲಿಗೆ ಮೋದಿ ಮತ್ತೆ ಪ್ರಧಾನಿ ಆಗೋದು ಶತಸಿದ್ಧ ಅನ್ನುವಂಥ ರಿಪೋರ್ಟ್ ಬಹುತೇಕ ಎಕ್ಸಿಟ್ ಪೋಲ್ಗಳಿಂದ ಹೊರ ಬರ್ತಾ ಇದೆ ಅನ್ನುವಂಥ ಮಾಹಿತಿ ಇದೆ. ಅಲ್ಲಿಗೆ ಒಂದು ಸ್ಪಷ್ಟ ಆಯ್ತು, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದು ಮತ್ತೆ ನರೇಂದ್ರ ಮೋದಿಯವರ ಸರ್ಕಾರ, ಎನ್ ಡಿ ಎ ಮೈತ್ರಿಕೂಟ, ನೋ ಡೌಟ್ ಇನ್ that. ನೋಡಿ, ಇದನ್ನ ಬಹುತೇಕರು ಅಂದಾಜು ಮಾಡ್ಬೋದು. ಯಾಕಂದ್ರೆ ಕಾಂಗ್ರೆಸ್ ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಕಾಂಗ್ರೆಸ್ ಸ್ಪರ್ಧೆ ಮಾಡಿರೋದೇ ಇನ್ನೂರ ಮೂವತ್ತು ಸೀಟಲ್ಲಿ. ಅವರು ಬಹುಮತಕ್ಕೆ ಎಷ್ಟು ಸ್ಥಾನಗಳು ಬೇಕೋ ಅಷ್ಟು ಸ್ಥಾನಗಳಲ್ಲಿ ಸ್ಪರ್ಧೆನೂ ಮಾಡಿಲ್ಲ. ಹೀಗಿರುವಾಗ ಕಾಂಗ್ರೆಸ್ ನೇರವಾಗಿ ಅಧಿಕಾರಕ್ಕೆ ಬರುತ್ತೆ ಅಲ್ಲಿ ಯಾರು ನಿರೀಕ್ಷೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ I N D I A ಒಕ್ಕೂಟ ಎಲ್ಲರೂ ಕೂಡ ಒಗ್ಗೂಡಿದ್ರೆ ಏನಾದ್ರೂ ಮಾಡಬಹುದು ಮ್ಯಾಜಿಕ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ಸಿಗರಿದ್ದಾರೆ, ತಪ್ಪೇನೂ ಅಲ್ಲ. ನಾ ಹೇಳ್ದೆ ನಿಮಗೆ, ಬಿಜೆಪಿ ಎನ್ ಡಿ ಎ ಮೈತ್ರಿಕೂಟ ಬಹುಮತವನ್ನ ಪಡೆಯುತ್ತೆ, ನೋ ಡೌಟ್ ಇನ್ that ಅಂತ. ಅದೇ ರೀತಿಯಲ್ಲಿ I N D I A ಮೈತ್ರಿಕೂಟ ನೂರ ಐವತ್ತು ಸ್ಥಾನಗಳನ್ನ ಖಂಡಿತವಾಗಿಯೂ ಮುಟ್ಟುತ್ತೆ, ಅದನ್ನ ದಾಟಿ ಹೋಗುತ್ತೆ ಅನ್ನುವಂಥ ಅಂಕಿಅಂಶಗಳು ಬಹುತೇಕ ಎಕ್ಸಿಟ್ ಪೋಲ್ನಲ್ಲಿ ಬರ್ತಾ ಇದೆ. ನೂರ ಐವತ್ತರ ಮಾರ್ಕ್ನ ದಾಟ್ತಾ ಇದೆ I N D I A ಒಕ್ಕೂಟ ಅನ್ನುವಂಥ ಅಂಕಿಅಂಶ. ನೋಡಿ, ಅಲ್ಲಿಗೆ ಕಳೆದ ಎರಡು ಚುನಾವಣೆಗೆ ಹೋಲಿಸಿದ್ರೆ ಇದು ಬೆಟರ್ ಪರ್ಫಾರ್ಮೆನ್ಸ್. ಕಳೆದ ಎರಡು ಚುನಾವಣೆಯಲ್ಲೂ ಕೂಡ ಅತ್ಯಂತ ಹೀನಾಯ ಪ್ರದರ್ಶನ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟದಿಂದ ನಾವು ನೋಡಿದ್ವಿ. ಆದರೆ ಈ ಬಾರಿ ಒಂದು ಬದಲಾವಣೆ, ಕಾಂಗ್ರೆಸ್ ನೇತೃತ್ವದ I N D I A ಮೈತ್ರಿಕೂಟ ನೂರ ಐವತ್ತಕ್ಕೂ ಅಧಿಕ ಸ್ಥಾನಗಳನ್ನ ಪಡಿತಾ ಇದೆ. ಇದು ಎಕ್ಸಿಟ್ ಪೋಲ್ಗಳೇ ಎಕ್ಸಿಟ್ ಪೋಲ್ ಅಂತ ನೀವು ಅನ್ಕೋಬಹುದು. ಅಂದ್ರೆ ಎಲ್ಲಾ ಎಕ್ಸಿಟ್ ಪೋಲ್ಗಳನ್ನ ನಾವು ಸಂಪರ್ಕಿಸಿದಾಗ ಈ ರೀತಿಯ ಸಾಧ್ಯತೆ ಇದೆ ಅಂತ ಏನು ಮಾಹಿತಿ ಕೊಟ್ಟಿದ್ದಾರೆ, ಅದರ ಪ್ರಕಾರ ಈ ಅಂಕಿ ಸಂಖ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ ಅನ್ನುವಂಥದ್ದು. ಯಾಕಂದ್ರೆ ಬಹಳ ಕುತೂಹಲದಿಂದ ನೀವೆಲ್ಲರೂ ಕೂಡ ಫಲಿತಾಂಶಕ್ಕೋಸ್ಕರ ಕಾಯ್ತಾ ಇದ್ದೀರಿ. ನಾಳೆ ಸಂಜೆ ಆರು ಗಂಟೆಯ ನಂತರ ಎಕ್ಸಿಟ್ ಪೋಲ್ಗಾಗಿ ನೀವು ಮೊಬೈಲ್ ಇಟ್ಕೊಂಡು ಕೂರ್ತೀರಿ, ನೋ ಡೌಟ್ ಇನ್ that. ಆದ್ರೆ ಅದಕ್ಕೂ ಮೊದಲೇ ಏನು ಬರ್ಬೋದು ಸಾಧ್ಯತೆ ಅನ್ನುವ ಲೆಕ್ಕಾಚಾರದ ಪ್ರಕಾರ ನೋಡಿದಾಗ ಕೇಂದ್ರದಲ್ಲಿ ಮತ್ತೆ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಹಾಗೂ I N D I A ಒಕ್ಕೂಟ ಒಂದು ಬೆಟರ್ ಅಪೋಸಿಷನ್ ಆಗ್ತಾ ಇದೆ ಅನ್ನುವಂಥದ್ದು ಎಕ್ಸಿಟ್ ಪೋಲ್ನ ಸರ್ವೆಗಳ ಮೂಲಕ ಗೊತ್ತಾಗ್ತಾ ಇದೆ ಅನ್ನುವಂಥದ್ದು. ಹಾಗಾದ್ರೆ ಕರ್ನಾಟಕದಲ್ಲಿ ಏನಾಗುತ್ತೆ? ಕರ್ನಾಟಕದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನಗಳು ಬರುತ್ತೆ, ಹಾಗೆ ಕಾಂಗ್ರೆಸ್ ಎಷ್ಟು ಸ್ಥಾನವನ್ನು ಪಡೆಯುತ್ತೆ? ಎಸ್, ಆ ಲೆಕ್ಕಾಚಾರ ಕೂಡ ನಾವು ಹಲವು ಸಂಸ್ಥೆಗಳನ್ನ ಸಂಪರ್ಕಿಸಿದಾಗ ಬಹುತೇಕ ಸಂಸ್ಥೆಗಳು ಹೇಳಿರುವಂತದ್ದು ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳು ಬರುವಂತಹ ಸಾಧ್ಯತೆ ಇದೆ ಹಾಗೂ ಕಾಂಗ್ರೆಸ್ ಎಂಟರಿಂದ ಹತ್ತು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸುವಂತ ಸಾಧ್ಯತೆ ಇದೆ ಅನ್ನುವಂತ ಅಂಕಿಅಂಶವನ್ನ ಬಹುತೇಕ ಸುದ್ದಿ ಸಂಸ್ಥೆಗಳು ಹಾಗೂ ಖಾಸಗಿ ಸರ್ವೆ ಏಜೆನ್ಸಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಕರ್ನಾಟಕದಲ್ಲಿ ಬಿಜೆಪಿ ಕಳೆದ ಬಾರಿ ಮಾಡಿದಂತ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಕಳೆದ ಬಾರಿ ಇಪ್ಪತ್ತೈದು ಸ್ಥಾನಗಳನ್ನ ಬಿಜೆಪಿ ಏಕಾಂಗಿಯಾಗಿ ಗೆದ್ದಿತ್ತು. ಆದ್ರೆ ಈ ಬಾರಿ ಅದು ಸುಮಾರು ಐದರಿಂದ ಏಳು ಸ್ಥಾನಗಳನ್ನ ಕಳೆದುಕೊಳ್ಳಬಹುದು. ಆದ್ರೆ ತೀರಾ ಕಳಪೆ ಪ್ರದರ್ಶನ ಅಂತೂ ಆಗ್ತಾ ಇಲ್ಲ ಅನ್ನೋದು ಈ ಮಾಹಿತಿಯಿಂದ ಗೊತ್ತಾಗ್ತಾ ಇದೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಕೂಡ ತನ್ನ ನಂಬರ್ನ ಗ್ರಾಜ್ಯುಯಲಿ ಇಂಪ್ರೂವ್ ಮಾಡ್ಕೊಂಡಿದೆ. ನೋಡಿ, ಕಳೆದ ಬಾರಿ ಅವ್ರು ಗೆದ್ದಿದ್ದು ಕೇವಲ ಒಂದೇ ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿತ್ತು. ಆದ್ರೆ ಈ ಬಾರಿ ಕಾಂಗ್ರೆಸ್ ಹತ್ತು ಸ್ಥಾನಗಳನ್ನ, ಎಂಟರಿಂದ ಹತ್ತು ಸ್ಥಾನಗಳನ್ನ ಗೆಲ್ಬಹುದು ಅನ್ನುವಂತ ಮಾಹಿತಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಅಂಕಿ ಸಂಖ್ಯೆ ಕಾಂಗ್ರೆಸ್ ಮಟ್ಟಿಗೆ ಕಳೆದ ಇಪ್ಪತ್ತು ವರ್ಷಗಳಲ್ಲೇ ಬೆಟರ್ ಪರ್ಫಾರ್ಮೆನ್ಸ್. ನೋಡಿ, ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಒಂಬತ್ತು ಸೀಟ್ ಗೆದ್ದಿದ್ದೆ ಹೈಯೆಸ್ಟ್ ಅವರ ಮಾರ್ಕ್ಸ್ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ. ಆದ್ರೆ ಈ ಬಾರಿ ಅವರೇನಾದ್ರೂ ಡಬಲ್ ಡಿಜಿಟ್ ನ ಟಚ್ ಮಾಡಿದ್ರೆ, ಹತ್ತು ಸ್ಥಾನಗಳನ್ನ ಗೆದ್ದಿದ್ದೇ ಆದ್ರೆ ಅದು ಕಳೆದ ಇಪ್ಪತ್ತು ವರ್ಷಗಳ ಅತ್ಯುತ್ತಮ ಸಾಧನೆ ಅಂತ ಆಗುತ್ತೆ. ಅದೇ ನಿರೀಕ್ಷೆಯಲ್ಲಿ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಇದ್ದಾರೆ, ಆ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರು. ಆದ್ರೆ ಯಾವ್ಯಾವ ಕ್ಷೇತ್ರಗಳನ್ನ ಗೆಲ್ತಾರೆ, ಕಾಂಗ್ರೆಸ್ ಗೆಲ್ಲೋ ಕ್ಷೇತ್ರಗಳು ಯಾವ್ಯಾವ್ದು, ಬಿಜೆಪಿ ಗೆಲ್ಲುವ ಕ್ಷೇತ್ರಗಳು ಯಾವ್ಯಾವ್ದು, ಜೆ ಡಿ ಎಸ್ ಮೂರರಲ್ಲಿ ಯಾವ್ಯಾವ ಕ್ಷೇತ್ರಗಳನ್ನ ಗೆಲ್ಲುತ್ತೆ, ಎಸ್ ಆ ಅಂಕಿಅಂಶಗಳನ್ನ ಕೂಡ ನಾನು ತೆಗೆದುಕೊಂಡು ಬರ್ತೇನೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು ಗೆಲ್ತಾರೆ, ಮೈಸೂರಲ್ಲಿ ಯಾರು ಗೆಲ್ತಾರೆ, ಚಾಮರಾಜನಗರದಲ್ಲಿ ಯಾರು ಗೆಲ್ತಾರೆ, ಚಿಕ್ಕೋಡಿಯಲ್ಲಿ ಯಾರು ಗೆಲ್ತಾರೆ, ಬೆಳಗಾವಿಯಲ್ಲಿ ಯಾರು ಗೆಲ್ತಾರೆ, ಶಿವಮೊಗ್ಗದಲ್ಲಿ ಯಾರು ಗೆಲ್ತಾರೆ, ಉಡುಪಿ ಚಿಕ್ಕಮಗಳೂರಿನಲ್ಲಿ ಯಾರು ಗೆಲ್ತಾರೆ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ. ಹೀಗೆ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲುವ ಹದಿನೆಂಟರಿಂದ ಇಪ್ಪತ್ತು ಕ್ಷೇತ್ರಗಳು ಯಾವ್ಯಾವುದು, ಕಾಂಗ್ರೆಸ್ ಗೆಲ್ಲುವ ಎಂಟರಿಂದ ಹತ್ತು ಕ್ಷೇತ್ರಗಳು ಯಾವ್ಯಾವುದು, ಬಿಜೆಪಿ ಮೀನ್ಸ್ ಬಿಜೆಪಿ ಹಾಗೂ ಜೆಡಿಎಸ್ ಒಗ್ಗೂಡಿ ಗೆಲ್ಲುವಂತ ಹದಿನೆಂಟರಿಂದ ಇಪ್ಪತ್ತು ಕ್ಷೇತ್ರಗಳು ಯಾವ್ಯಾವುದು. ಆ ಡೀಟೇಲ್ಸ್ ನಿಮಗೆ ಬೇಕು ಅಂದ್ರೆ, ಕ್ಷೇತ್ರವಾರು ಮಾಹಿತಿ ಬೇಕು ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನ ಪ್ರೆಸ್ ಮಾಡಿ ಇಟ್ಕೊಳ್ಳಿ, ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾನು ನೆಕ್ಸ್ಟ್ ಸ್ಟೋರಿಯಲ್ಲಿ ಆ ಡೀಟೇಲ್ಸ್ ನ ನಿಮಗೆ ಕೊಡ್ತಾ ಇದ್ದೀನಿ. ಎಸ್, ನಿಮ್ಮ ಪ್ರಕಾರ ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಎಷ್ಟು ಸ್ಥಾನಗಳನ್ನ ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸುತ್ತೆ? ಎಸ್, ನಿಮ್ಮ ನಂಬರ್ಸ್ ನ ಕಮೆಂಟ್ ಮಾಡಿ, ಹಾಗೆ ಕೂಡಲೇ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.